Hi everyone, welcome to MDM Calculator tutorial. ಈ ವಿಡಿಯೋದಲ್ಲಿ ನಾವು ಹೊಸ್ದಾಗಿ ರಿಜಿಸ್ಟರ್ ಆಗಿರೋರು ಹೇಗೆ ಡಿಫಾಲ್ಟ್ ಸೆಟಪ್ ಮಾಡ್ಕೊಳ್ಳೋದು ಮತ್ತು ಸ್ಟಾಕ್ನ ಹೇಗೆ ಆ್ಯಡ್ ಮಾಡೋದು, ಅಟೆಂಡೆನ್ಸ್ ಹೇಗೆ ಹಾಕೋದಂತ ನೋಡೋಣ. ಮೊದಲಿಗೆ ನಾನು LPS ಸ್ಕೂಲಿಗೆ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲು ಇಲ್ಲಿ ಲಾಗಿನ್ ಆಗೋದು ತೋರಿಸ್ತಾ ಇದೆ. ಲಾಗಿನ್ ಆಗೋಕ್ಕೆ ಏನು ಮಾಡಬೇಕಂದ್ರೆ ಯೂಸರ್ ನೇಮು ಮತ್ತು ಇಮೇಲ್ ID ಅಥವಾ ಕಸ್ಟಮರ್ ID ಮೂರಲ್ಲಿ ಯಾವುದಾದ್ರೂ ಒಂದು ಕೊಟ್ಬಿಟ್ಟು ಲಾಗಿನ್ ಆಗ್ಬೋದು. ನಾನು ಯೂಸರ್ ನೇಮ್ ಕಂಫರ್ಟಬಲ್ ಆಗಿರೋದ್ರಿಂದ ನಾನು ಯೂಸರ್ ನೇಮ್ನ ಕೊಡ್ತಾಯಿದ್ದೀನಿ. ಪಾಸ್ವರ್ಡ್ನ ಕೇಳ್ತಾ ಇದೆ, ನೀವು ಪಾಸ್ವರ್ಡ್ನ ಟೈಪ್ ಮಾಡಿ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಅಂತ ತೋರಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಡೈರೆಕ್ಟ್ ಡಿಫಾಲ್ಟ್ ಸೆಟಪ್ನ ತೋರಿಸುತ್ತೆ. ನೋಡಿ, ಡಿಫಾಲ್ಟ್ ಸೆಟಪ್ ತೋರಿಸ್ತಾ ಇದೆ. ಅದರಲ್ಲಿ ನಿಮ್ದು ಯಾವ ಸ್ಕೂಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಾನು LPS 1 to 5 ತೋರಿಸ್ತಾ ಇರೋದ್ರಿಂದ ನಾನು LPS 1 to 5ನ ಕ್ಲಿಕ್ ಮಾಡ್ತೀನಿ. ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಕ್ಲಾಸ್ ಸ್ಟ್ರೆಂತು ಆ್ಯಡ್ ಮಾಡೋಕ್ಕೆ ಕೇಳುತ್ತೆ. ನೋಡಿ, ಕ್ಲಾಸ್ ಸ್ಟ್ರೆಂತ್ ಆ್ಯಡ್ ಮಾಡೋಕ್ಕೆ ಹೇಳ್ತಿದೆ. ಇಲ್ಲಿ ಫ್ರಮ್ ಡೇಟ್ ಅಂತ ಇದೆಯಲ್ಲ, ಅದರಲ್ಲಿ ಎರಡು ಥರ, ಫೈನಾನ್ಷಿಯಲ್ ಇಯರ್ ಮತ್ತು ಅಕಾಡೆಮಿಕ್ ಇಯರ್ ಅಂತ ಬರುತ್ತೆ. ಫೈನಾನ್ಷಿಯಲ್ ಇಯರ್ ಅಂದರೆ ಏಪ್ರಿಲ್ 1, ಅಕಾಡೆಮಿಕ್ ಇಯರ್ ಅಂದರೆ ನಿಮಗೆ ಸ್ಕೂಲ್ ಸ್ಟಾರ್ಟ್ ಆಗಿರೋ ಡೇಟ್ನ ಕೊಡಬೇಕಾಗುತ್ತೆ. ನಾನು ಅಕಾಡೆಮಿಕ್ ಇಯರ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ ಸ್ಟಾರ್ಟ್ ಆಗಿರೋ ಡೇಟ್ ಕೊಡಬೇಕು. ಹಾಗಾಗಿ ಸ್ಕೂಲ್ ಸ್ಟಾರ್ಟ್ ಆಗಿದ್ದು May 29. ನೋಡಿ, ಇಲ್ಲಿ ಕ್ಯಾಲೆಂಡರ್ ರೀತಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ ಮೇಲ್ಗಡೆ, ಅದ್ರ ಮೇಲೆ ಕ್ಲಿಕ್ ಮಾಡಿ May 29ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಕ್ಲಾಸ್ 1 ಸ್ಟ್ರೆಂತ್ ಅಂತ ಇದೆ. ಕ್ಲಾಸ್ 1ಅಲ್ಲಿ ಎಷ್ಟು ಮಕ್ಕಳಿದ್ರು ಅದನ್ನು ಸ್ಟ್ರೆಂತ್ನ ನೀವು ಹಾಕಬೇಕಾಗುತ್ತೆ. 22 ಮೆಂಬರ್ಸ್ ಇದ್ದಾರೆ, ಟೈಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಕ್ಲಾಸ್ 2 ಅಲ್ಲಿ ಎಷ್ಟು ಜನ ಇದ್ದಾರೆ ಅಂದರೆ 24, ಕ್ಲಾಸ್ 3ಯಲ್ಲಿ 34, ಕ್ಲಾಸ್ 4ಅಲ್ಲಿ 35, ಕ್ಲಾಸ್ 5ಅಲ್ಲಿ 42 ಮೆಂಬರ್ಸ್. ಈ ರೀತಿ ಟೈಪ್ ಮಾಡಾದ್ಮೇಲೆ ಐಟಮ್ ಕ್ವಾಂಟಿಟಿ ಫ್ರಮ್ ಡೇಟ್ ಅಂತ ಕೇಳ್ತಿದೆಯಲ್ಲ, ಅದಕ್ಕೂ ಅಷ್ಟೇ ನೀವು ಸ್ಕೂಲ್ ಸ್ಟಾರ್ಟ್ ಆಗಿ ಡೇಟ್ನ ಕೊಡಬೇಕು. ನೋಡಿ, May 29ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ CG from date ಅಂತ ಕೇಳ್ತಿದೆಯಲ್ಲ, ಅದಕ್ಕೂ ಅಷ್ಟೇ ನೀವು ಸ್ಕೂಲ್ ಸ್ಟಾರ್ಟ್ ಆಗಿ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. May 29ನ ಸೆಲೆಕ್ಟ್ ಮಾಡ್ಕೋತೀನಿ. ಇದಾದಮೇಲೆ ಸೇವ್ ಅಂತ ಕಾಣಿಸ್ತಿದೆಯಲ್ಲ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಸ್ಟಾಕ್ನ ಆ್ಯಡ್ ಮಾಡೋದಕ್ಕೆ ಕೇಳುತ್ತೆ. ನೋಡಿ, ಇಲ್ಲಿ stock date, stock adding stock ಅಂತ ತೋರಿಸ್ತಿದೆ. ಇದರಲ್ಲಿ ಫ್ರಮ್ ಡೇಟ್ ಅಂತ ಇದೆ. ಇದರಲ್ಲೂ ಅಷ್ಟೇ ನೀವು ಸ್ಕೂಲ್ ಸ್ಟಾರ್ಟ್ ಆಗಿರೋ ಡೇಟ್ನ ಕೊಡಬೇಕು. ನೋಡಿ, ಕ್ಯಾಲೆಂಡರ್ ರೀತಿ ಇರೋದ್ರ ಮೇಲೆ ಕ್ಲಿಕ್ ಮಾಡಿ May 29ನ ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದರಲ್ಲಿ ನೋಡ್ತಾ ಇದ್ದೀರ, ಅಲ್ಲಿ ಐಟಮ್ಗಳ ನೇಮ್ ಅದೇ ತೋರಿಸ್ತಾ ಇದೆ. ಕ್ವಾಂಟಿಟಿ ಫ್ರಮ್ KG ಅಂತ ಇದೆಯಲ್ಲ, KGನ ನೀವು ಟೈಪ್ ಮಾಡಬೇಕು. ನೋಡಿ, ರೈಸು ನಮ್ಮಲ್ಲಿ 400 KG ಇದೆ. ನೆಕ್ಸ್ಟ್ ಅದಾದಮೇಲೆ ದಾಲು 35.3 ಇದೆ. ಆಯಿಲು 24.5 ಇದೆ. ವೀಟು 53.2 ಇದೆ. ಮಿಲ್ಕ್ ಪೌಡರು 55 ಇದೆ. ನೆಕ್ಸ್ಟ್ ಅದೇ ಥರ ರಾಗಿ ಮಾಲ್ಟು 24.3 ಇದೆ. ಈ ಥರ ಟೈಪ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಸೇವ್ ಅಂತ ಕಾಣಿಸ್ತಿದೆಯಲ್ಲ ನಿಮ್ಮ ಬ್ಲೂ ಕಲರ್ ಬಾಕ್ಸಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟು ಅಟೆಂಡೆನ್ಸ್ನ ಹಾಕೋದಿಕ್ಕೆ ತೋರಿಸುತ್ತೆ. ನೋಡಿ, ಡಿಫಾಲ್ಟ್ ಸೆಟಪ್ ಕಂಪ್ಲೀಟ್ ಅಂತ ಬರ್ತಿದೆ. ಓಕೆ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಆ್ಯಡ್ ಅಟೆಂಡೆನ್ಸ್, ಅಟೆಂಡೆನ್ಸ್ ಸಿಗೋಯ್ತು. ಈಗ ಅಟೆಂಡೆನ್ಸ್ ಇಲ್ಲಿ ಡೇಟ್ ಅಂತ ಕೇಳ್ತಿದೆಯಲ್ಲ, ಅಲ್ಲಿ ನೀವು ಮೇ 29ರಿಂದ ನಮ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿದ್ರಿಂದ ನಾನು ಮೇ 29ದ ಅಟೆಂಡೆನ್ಸ್ ಹಾಕೋದು ತೋರಿಸ್ತಾ ಇದ್ದೀನಿ. ನೋಡಿ, ಮೇ 29ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತೋರಿಸ್ತಿದೆಯಲ್ಲ ಕ್ಲಾಸ್ 1, ಕ್ಲಾಸ್ 2, ಕ್ಲಾಸ್ 3, ಅದರಲ್ಲಿ ನೀವು ಮೇ 29ನೇ ತಾರೀಕು ಎಷ್ಟು ಮಕ್ಕಳು ಬಂದಿದ್ರು ಅದನ್ನು ಟೈಪ್ ಮಾಡಬೇಕಾಗುತ್ತೆ. ಮೇ 29ರಲ್ಲಿ ನಮಗೆ ಅಡ್ಮಿಷನ್ ಆಗಿರಲಿಲ್ಲ, ಹಾಗಾಗಿ ಮೇ 1 ಕ್ಲಾಸ್ 1ಲ್ಲಿ ನಾನು ಅದಕ್ಕೆ 0 ಕೊಡ್ತಾಯಿದ್ದೀನಿ. ಅದಾದಮೇಲೆ ಕ್ಲಾಸ್ 2 ಅಲ್ಲಿ 22 ಜನ ಇದ್ದರು, ನಾನು 22ನ ಟೈಪ್ ಮಾಡ್ಕೋತಾ ಇದ್ದೀನಿ. ಕ್ಲಾಸ್ 3ಯಲ್ಲಿ ಕರೆಕ್ಟಾಗಿ 34 ಜನದಲ್ಲಿ 34 ಜನನೂ ಬಂದಿದ್ದರು. ಕ್ಲಾಸ್ 4ಅಲ್ಲಿ 32 ಜನ ಬಂದಿದ್ದರು, ನಾನು 35 ಅಂತ ಇದೆ, 32ನ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ನೀವು ಎಷ್ಟು ಜನ ಅಬ್ಸೆಂಟ್ ಆಗಿದ್ದಾರೆ ದಿನ ಅದನ್ನು ಚೇಂಜ್ ಮಾಡ್ಕೋಬೋದು. ಇದಾದಮೇಲೆ ಹಿಂಗೆ ಸ್ಕ್ರಾಲ್ ಮಾಡಿದಾಗ ನೋಡಿ, ಇದು SNF ಅಂತ ತೋರಿಸ್ತಿದೆ. SNF ಅಲ್ಲಿ ನೀವು APF ಅಥವಾ ಗೌರ್ಮೆಂಟು ಯಾವುದ್ರಲ್ಲಿ ನೀವು ದುಡ್ಡನ್ನ ಇದು ಮಾಡ್ತಾಯಿದ್ದೀರಾ, ಈ ಎಗ್ನ ಮತ್ತು ಚಿಕ್ಕಿ ಬನಾನ ಪರ್ಚೇಸ್ ಮಾಡ್ತಾಯಿದ್ದೀರಾ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾನು ಗೌರ್ಮೆಂಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಗೌರ್ಮೆಂಟ್ ಪಕ್ಕ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಹಿಂಗೆ ಬ್ಲೂ ಕಲರ್ ಟಿಕ್ ಬರಬೇಕು. ಅದಾದಮೇಲೆ ಇಲ್ಲಿ ನೋಡಿ ಎಗ್ ಈಟರ್ಸು, ಚಿಕ್ಕಿ ಈಟರ್ಸು, ಬನಾನಾ ಈಟರ್ಸ್ ಅಂತ ಇದೆ. ಅದ್ರ ಕೆಳಗಡೆ ಎಗ್ ಎಷ್ಟು ಜನ ತಿಂದರು ಅಂತ ಟೈಪ್ ಮಾಡಬೇಕಾಗುತ್ತೆ. 50 ಜನ ಎಗ್ ತಿಂದಿದ್ದಾರೆ. ಅದೇ ರೀತಿ ಚಿಕ್ಕಿ ಈಟರ್ಸು 50 ಜನ ತಿಂದಿದ್ದಾರೆ. ಮತ್ತು ಬನಾನಾ ಈಟರ್ಸು 25 ಮೆಂಬರ್ಸ್ ತಿಂದಿದ್ದಾರೆ, 25 ಅಂತ ಟೈಪ್ ಮಾಡ್ಕೋತೀನಿ. ನೆಕ್ಸ್ಟ್ ಅದೇ ರೀತಿ ಹಿಂಗೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಟೋಟಲು ಸಹ ತೋರಿಸುತ್ತೆ. ನೋಡಿ, ಹಿಂಗೆ ಸ್ಕ್ರಾಲ್ ಮಾಡಿದಾಗ ಮಿಲ್ಕ್ ಅಂತ ತೋರಿಸುತ್ತೆ. ನೀವು ಹಾಲು ಕೊಟ್ಟಿದ್ದರೆ ಇದೇ ರೀತಿ ಇರಲಿ. ನಿಮ್ಗೆ ಏನಾದರೂ ನೀವು ಹಾಲು ಕೊಟ್ಟಿಲ್ಲ ಆ ಡೇಟಲ್ಲಿ, ಇವತ್ತು ಹಾಲು ಕೊಟ್ಟಿಲ್ಲ ಅಂದರೆ ಇದನ್ನ ಮೇಲೆ ಕ್ಲಿಕ್ ಮಾಡಿದ್ರೆ ಆಫ್ ಆಗುತ್ತೆ ಆಪ್ಷನ್ನು. ನಾವು ಹಾಲು ಕೊಟ್ಟಿರೋದ್ರಿಂದ ಅದನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಮಿಲ್ಕ್ ಮೆನ್ಯೂ ಅಂತ ಇದೆ, ಅದ್ರ ಕೆಳಗಡೆ ಇಲ್ಲಿ ಮಿಲ್ಕ್ ಮತ್ತು ರಾಗಿ ಮಾಲ್ಟ್ ಅಂತ ಇದೆ. ನೀವು ಇವತ್ತು ಮಿಲ್ಕ್ ಅಥವಾ ರಾಗಿ ಮಾಲ್ಟ್ ಯಾವ್ದು ಕೊಟ್ಟಿರೋ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ರಾಗಿ ಮಾಲ್ಟ್ ಕೊಟ್ಟಿರೋದ್ರಿಂದ ರಾಗಿ ಮಾಲ್ಟ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ಮೀಲ್ಸ್ ಅಂತ ಇದೆ. ಮೀಲ್ಸ್ ಅಂದರೆ ಊಟ ಅಂತ. ಅದರಲ್ಲಿ ಫುಡ್ ಮೆನ್ಯೂ ಅಂತ ಇದೆ. ಫುಡ್ ಮೆನ್ಯೂಲಿ ನೋಡಿ ಮೂರು ಥರ ಆಪ್ಷನ್ ಇದೆ, ರೈಸ್, ಸಾಂಬಾರ್, ಪಲಾವ್ ಮತ್ತು ಉಪ್ಪಿಟ್ಟು ಅಂತ. ರೈಸ್ ಸಾಂಬಾರು ನೀವು ಇವತ್ತೇನು ಅಡುಗೆ ಮಾಡ್ಸಿರೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮ ಸ್ಕೂಲಲ್ಲಿ ರೈಸ್ ಸಾಂಬಾರು ಮಾಡಿರೋದ್ರಿಂದ ನಾನು ರೈಸ್ ಸಾಂಬಾರನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಆದರೆ ನೀವು ರೈಸ್ ಸಾಂಬಾರು ಸೆಲೆಕ್ಟ್ ಮಾಡ್ಕೊಂಡಾಗ ವೀಟು ನಿಮಗೆ ವೀಟ್ ತೊಗೊಳ್ಳಲ್ಲ, ಯಾಕಂದರೆ ರೈಸು ಸಾಂಬಾರಿಗೆ ವೀಟ್ ಅವಶ್ಯಕತೆ ಇರಲ್ಲ. ಮತ್ತು ಅದೇ ರೀತಿ ಪಲಾವ್ ಸೆಲೆಕ್ಟ್ ಮಾಡಿಕೊಂಡ್ರೆ ವೀಟು ಮತ್ತು ದಾಲ್ನ ಸೆಲೆಕ್ಟ್ ಮಾಡ್ಕೊಳ್ಳಲ್ಲ, ತೊಗೊಳ್ಳಲ್ಲ, ಯಾಕಂದರೆ ವೀಟು ಮತ್ತು ದಾಲ್ ಬೇಕಾಗಿರಲ್ಲ. ಮತ್ತು ಉಪ್ಪಿಟ್ಟು ಸೆಲೆಕ್ಟ್ ಮಾಡಿಕೊಂಡಾಗ ರೈಸ್ ಮತ್ತು ದಾಲ್ ಸೆಲೆಕ್ಟ್ ಆಗಲ್ಲ, ಅದು ತೊಗೊಳ್ಳಲ್ಲ, ಕಲೆಕ್ಟ್ ಮಾಡ್ಕೊಳ್ಳಲ್ಲ. ನಾನು ರೈಸ್ ಸಾಂಬಾರು ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕಾಣಿಸ್ತೀಯಲ್ಲ ಬ್ಲೂ ಕಲರ್ ಬಾಕ್ಸ್ ಮೇಲೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಓಕೆ ಅಂತ ಇದ್ದೀರ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ ಈ ರೀತಿ ದಿನ ಅಟೆಂಡೆನ್ಸ್ ಹಾಕೋಬೋದು ನೀವು. ನೆಕ್ಸ್ಟು ನೀವು ಇದೆಲ್ಲ ಹೇಗಾಗಿದೆ, ಕಂಪ್ಲೀಟ್ ಆಗಿದೆ ನಂದು ಡಿಫಾಲ್ಟ್ ಸೆಟಪ್ ಎಲ್ಲ ಅಂತ ನೋಡೋದಿದ್ರೆ ಇಲ್ಲಿ MDM ಅಂತ ಬಂದು ಮೂರು ಗೆರೆ ಕಾಣಿಸ್ತೀಯ ಕಪ್ಪು ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಡ್ಯಾಶ್ ಬೋರ್ಡ್ ಅಂತ ಕಾಣಿಸ್ತೀಯ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಸ್ಕೂಲ್ ಗ್ರೂಪು ನಾನು ಆ್ಯಡ್ ಮಾಡಿದ್ದೀನಿ. ಕ್ಲಾಸಸ್ಸು 5 ಕ್ಲಾಸ್ ಇದೆ 1 to 5thವರೆಗೂ. ಐಟಮ್ಸ್ಗಳು ಆ್ಯಡ್ ಮಾಡಿದ್ದೀನಿ, ಫುಡ್ ಮೆನ್ಯೂಗಳು ಆ್ಯಡ್ ಮಾಡಿದ್ದೀನಿ. ಅಟೆಂಡೆನ್ಸ್ ಇವತ್ತೊಂದು ಒಂದಿನ ನಾನು ಅಟೆಂಡೆನ್ಸ್ ಹಾಕೋದು ತೋರಿಸಿದ್ದೀನಿ, ಒಂದು ಅಟೆಂಡೆನ್ಸ್ ಹಾಕಿದ್ದೀನಿ. ಈ ರೀತಿ ನೀವು ನೋಡ್ಕೋಬೋದು. Thank you.